ಈ ಕಾರ್ಯಕ್ರಮದ ಪ್ರಾಯೋಜಕರು
ಜನರಿಗಾಗಿ ಅನಾವರಣ, ನಿಷ್ಠೆ, ಧೈರ್ಯ, ಜನಶ್ರೀ, ಜನರ ರಕ್ಷೆಗಾಗಿ ಉದಯಿಸಿದ ಅಸ್ತ್ರ.
ಆ ದೇವರುಗಳಿಗೆ ಮಾನವರ ರಕ್ತವೇ ಪ್ರಿಯ. ಇಷ್ಟಾರ್ಥ ಸಿದ್ಧಿಗೆ ಮಾಡಬೇಕಿತ್ತು ನೆತ್ತರ ನೈವೇದ್ಯ. ಓ ಮೈ ಗಾಡ್! ಅಚ್ಚರಿ ಇಂದು ಸಂಜೆ ಆರು ಮೂವತ್ತಕ್ಕೆ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
ಬಂಜೆತನದ ಶಾಪ ವಿಮೋಚನೆಗೆ ಸೃಷ್ಟಿ ಗ್ಲೋಬಲ್ ಮೆಡಿಕೇರ್ ಮತ್ತು ರಿಸರ್ಚ್ ಫೌಂಡೇಶನ್.
ಪ್ಯಾರಾಶೂಟ್ ತೆಂಗಿನೆಣ್ಣೆ, ಇದರಲ್ಲಿದೆ ಪವರ್ ಆಫ್ ಫೈವ್. ಆ ಐದು ಗುಣ ಸೇರಿ ನೀಡುತ್ತದೆ ಪ್ರತಿ ಹನಿಯಲ್ಲೂ ಜಾಸ್ತಿ.
ಮತ್ತು
ಭೀಮ ಹಾಸನಕ್ಕೆ ಬರುವುದು ಗೌರವ ತಂದಿದೆ.
ಅವರಿಗೆ ಅಹಿಂಸೆಯೇ ಆಯುಧ, ಅವರಿಗೆ ಸೇವೆಯೇ ಜೀವನ, ಅವರಿಗೆ ಆತ್ಮ ಗೌರವವೇ ಉಸಿರು. ಜನ ಮನ ಧನಿ ಜನಶ್ರೀ.
ಅಡಕೆಗೆ ಹೋದ ಮಾನ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಬನ್ನಿಗ ದಾವಣಗೆರೆಯಿಂದ ಮಾಡಾಳು ವಿರೂಪಾಕ್ಷಪ್ಪ ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾಡಾಳು ವಿರೂಪಾಕ್ಷಪ್ಪರಿಗೆ ಕೆಲವೇ ಕ್ಷಣಗಳಿಂದ ತಾವು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ರೆ, ಅಡಕೆ ಬೆಳೆಗಾರರ ಒಂದೇ ಒಂದು ಮರವನ್ನು ಕಡಿಲಿಕ್ಕೆ ಮುಂದಾದ್ರೂ ಕೂಡ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರೆ, ಆ ಏನು ಈ ಹೋರಾಟ ಇತ್ತು, ಇಷ್ಟು ದಿನ ಯಾಕೆ ಈ ಪ್ರಮಾಣದಲ್ಲಿ ತೆಗೆದುಕೊಂಡಿರಲಿಲ್ಲ?
ನಾವು ಅಡಿಕೆ ಹೋರಾಟವನ್ನ, ಅವು ಗುಟ್ಕಾವನ್ನ ನಿಷೇಧ ಮಾಡಬೇಕು ಅಂದಾಗಿಂದನೇ ಹೋರಾಟವನ್ನ ನಾವು ಮಾಡ್ತಾ ಇದ್ದೇವೆ. ಅಡಿಕೆಗೆ ಬೆಲೆ ಕುಸಿತ ಆಗಲೂ ಸಹ ನಾನು ವಿಧಾನಸಭೆಯಲ್ಲಿ ಇದ್ದಂತ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಹೋರಾಟವನ್ನು ಮಾಡಿ ಬೆಂಬಲ ಬೆಲೆಯನ್ನು ಕೊಡಿಸೋದಕ್ಕೆ ಹೋರಾಟ ಮಾಡಿದ್ದೇವೆ. ಈಗ ಏನು ಆ ಇದು ಕೇಂದ್ರ ಸರ್ಕಾರದವರು ಇಪ್ಪತ್ತೈದನೇ ತಾ ನವೆಂಬರ್ ಇಪ್ಪತ್ತೈದನೇ ತಾರೀಕು ಐವತ್ತು ಜನ ವಕೀಲರನ್ನ ನೇಮಕ ಮಾಡಿ ಅಡಿಕೆಯನ್ನ ನಿಷೇಧಿಸಬೇಕು, ಅಡಿಕೆ ಮರವನ್ನ ಕಡಿಬೇಕು ಅಂತ ಹೇಳಿ ಹೇಳಿ ಆ ಸುಪ್ರೀಂ ಕೋರ್ಟ್ನಲ್ಲಿ ಹೊರಟ್ ಸುಪ್ರೀಂ ಕೋರ್ಟ್ನಲ್ಲಿ ಏನು ವಾದವನ್ನ ಮಂಡಿಸ್ತಾ ಇದ್ದಾರೆ, ಇದನ್ನ ನಾವು ವಿರೋಧಿಸ್ತೇವೆ. ಅದೇ ಅದೇ ಕೇಂದ್ರ ಸರ್ಕಾರದವರು ಎರಡ್ ಸಾವಿರದ ಏಳನೇ ಇಸ್ವಿನಲ್ಲಿ ಅವರು ಎರಡ್ ಸಾವಿರದ ಏಳು ಮತ್ತು ಒಂಬತ್ತನೇ ಇಸ್ವಿನಲ್ಲಿ ಅದೇ ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನು ಹಾಕಿದ್ದಾರೆ. ಆ ಇದು ಅಡಿಕೆ ಹಾನಿಕಾರಕವಲ್ಲ, ಅದನ್ನು ಬೇರೆ ವಸ್ತುಗಳಲ್ಲಿ ಸೇರಿಸಿ ತಯಾರಿಸುವ ವಸ್ತುಗಳು ಹಾನಿಕಾರಕ ಎಂಬುದನ್ನ ಕೋರ್ಟಿಗೆ ಆ ಅದೇ ಕೇಂದ್ರ ಸರ್ಕಾರವೇ ತಿಳಿಸಿದೆ. ಎರಡ್ ಸಾವಿರದ ಏಳನೇ ಇಸ್ವಿನಲ್ಲಿ ಕರ್ನಾಟಕ ಹೈಕೋರ್ಟ್ ಅಡಿಕೆಯನ್ನು ಒಂದು ಉಪಯುಕ್ತವುಳ್ಳ ಆಹಾರ ವಸ್ತು ಎಂದು ಪರಿಗಣಿಸಿದೆ. ಕರ್ನಾಟಕ ಹೈಕೋರ್ಟ್ ಅಡಿಕೆಯನ್ನ ಒಂದು ಉಪಯುಕ್ತವುಳ್ಳ ಆಹಾರ ವಸ್ತು ಅಂತ ಹೇಳಿ ಪರಿಗಣಿಸಿದ್ದಾರೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ ಆ ಕೇಂದ್ರ ಸರ್ಕಾರದವರೇ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಅನ್ನು ಹಾಕಿ ಅಡಿಕೆ ಹಾನಿಕಾರಕ ಅಲ್ಲ, ಆದ್ರೆ ಅಡಿಕೆ ಜೊತೆಗೆ ಸೇರಿಸ್ತಕ್ಕಂತ ಬೇರೆ ವಸ್ತುಗಳು ಹಾನಿಕಾರಕ ಅಂತ ಹೇಳಿ ಆ ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ಏನು ಅಡಿಕೆಯನ್ನ ಈಗ ನಿಷೇಧಿಸಬೇಕು ಅಂತ ಹೊರಟ್ರದ್ರ ಹಿಂದೆ ಇದರ ಹಿಂದೆ ಸಿಗರೇಟಿನ ಲಾಬಿಯ ಕೈವಾಡ ಇದೆ. ಕೇಂದ್ರ ಸರ್ಕಾರದವರು ಯಾವುದೋ ಒಂದು ಲಾಬಿಗೆ ಮಣಿದ್ಬಿಟ್ಟು ಅಡಿಕೆಯನ್ನ ನಿಷೇಧ ಮಾಡೋದಕ್ಕೆ ಹೊರಟಿದ್ದಾರೆ. ಇದನ್ನ ನಾವು ವಿರೋಧಿಸ್ತೇವೆ, ಜನಾಂದೋಲನವನ್ನ ರೂಪಿಸ್ತೇವೆ. ಕಾನೂನು ಹೋರಾಟಕ್ಕಿಂತ ಜನಾಂದೋಲನದ ಮೂಲಕ ಹೋರಾಟವನ್ನು ಮಾಡಿ ಕೇಂದ್ರದ ಕಣ್ಣು ತೆರೆಸಿ ಅಡಿಕೆ ಬೆಳೆಗಾರರನ್ನ ಅಡಿಕೆ ಬೆಳೆಗಾರನಿಗೆ ಯಾವುದೇ ರೀತಿಯಾದಂತ ಅವನಿಗೆ ಅಡಿಕೆ ಬೆಳೆಗಾರನಿಗೆ ಯಾವುದೇ ರೀತಿಯಾದಂತಹ ಹಾನಿಯಾಗದ ರೀತಿಯಲ್ಲಿ ಒಂದೇ ಒಂದು ಅಡಿಕೆ ಮರವನ್ನು ನಾವು ಕಡಿಯೋದಕ್ಕೆ ಬಿಡೋದಿಲ್ಲ. ಎಂಥದೇ ಸಂದರ್ಭ ಬಂದರೂ ಸಹ ಕಾನೂನು ಭಂಗ ಚಳುವಳಿಯಾಗ್ಲಿ ನಾವು ಮಾಡಿ ಅಡಿಕೆ ಬೆಳೆಗಾರನ ಹಿತವನ್ನ ರಕ್ಷಣೆ ಮಾಡೋದಕ್ಕೆ ನಾವು ಅಡಿಕೆ ಬೆಳೆಗಾರರು ಸಿದ್ಧವಾಗಿದ್ದೇವೆ.
ಓಕೆ, ಹೋರಾಟ ಅಂದ್ರೆ ಯಾವ ರೀತಿಯಾದಂಥ ಹೋರಾಟವನ್ನು ಮಾಡ್ತೀರಾ ವಿರೂಪಾಕ್ಷಪ್ಪರೇ?
ನಾವು ಎಂತ ಹೋರಾಟ, ಕಾನೂನು ಭಂಗ ಚಳುವಳಿ ಇರ್ಬೋದು, ಜನ ಸರ್ಕಾರದ ಕಣ್ಣು ಸೇರ್ತಕ್ಕಂಥ ಚಳುವಳಿ ಇರ್ಬೋದು, ಎಂಥದೇ ರೀತಿಯಾದ ಚಳುವಳಿಯನ್ನು ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೇವೆ. ಒಂದು ಮಾತನ್ನ ನಿಮ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕೇಂದ್ರ ಸರ್ಕಾರ ಭಾರತದಲ್ಲಿ ಅತಿ ಹೆಚ್ಚು ಅಡಿಕೆಯನ್ನು ನಾವು ಬೆಳಿತೇವೆ. ಆದ್ರೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಭಾರತದಲ್ಲಿ ಮಾತ್ರ ಅಡಿಕೆಯನ್ನು ನಿಷೇಧ ಮಾಡೋದಕ್ಕೆ ಹೊರಟಿದೆ. ಇದೇ ಕೇಂದ್ರ ಸರ್ಕಾರ ಸಾವಿರದ ಏಳ್ನೂರ ಐವತ್ತು ಟನ್ ಅಡಿಕೆಯನ್ನ ವಿವಿಧ ರೂಪಗಳಲ್ಲಿ ಬೇರೆ ಬೇರೆ ದೇಶಗಳಿಗೆ ರಫ್ತು ಮಾಡಿದೆ. ಉದಾಹರಣೆಗೆ ಇದು ಯು ಕೆ ಮತ್ತು ಮಲೇಷ್ಯಾ, ಆಮೇಲೆ ಫ್ರಾನ್ಸು, ಈಗ ಯು ಎಸ್ ಎ ಮತ್ತು ಇಲ್ಲಿ ಬೇರೆ ಬೇರೆ ರಾಷ್ಟ್ರಗಳಿಗೆ ಅಡಿಕೆಯನ್ನ ಸಾವಿರದ ಏಳ್ನೂರ ಐವತ್ತು ಟನ್ ಅಡಿಕೆಯನ್ನ ಕೇಂದ್ರ ಸರ್ಕಾರ ರಫ್ತು ಮಾಡಿದೆ. ಆ ದೇಶದಲ್ಲಿ ಇದನ್ನ ಸಂಶೋಧನೆ ಮಾಡದೇನೆ ಆ ಅಡಿಕೆಯನ್ನು ಉಪಯೋಗಿಸಿದಾರ ಅವರು. ಈಗ ಬೇರೆ ಬೇರೆ ಯು ಎಸ್ ಎ ನಲ್ಲಿ ಅಡಿಕೆಯನ್ನು ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಅವರು ಈ ಸಂಶೋಧನೆಯನ್ನ ಮಾಡದೆ ಅಡಿಕೆಯನ್ನು ಉಪಯೋಗಿಸ್ತಾರೆ. ಆ ರಾಷ್ಟ್ರಗಳಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಕೋಳಿ ಮೊಟ್ಟೆ ಮೇಲೆ ಅದನ್ನ ಎಕ್ಸ್ಪೈರಿ ಡೇಟ್ ನೋಡ್ತಾರೆ, ಒಂದು ಬ್ರೆಡ್ ಮೇಲೆ ಎಕ್ಸ್ಪೈರಿ ಡೇಟ್ ನೋಡ್ತಾರೆ. ಯಾವುದೇ ವಸ್ತುವಿನ ಮೇಲೆ ಎಕ್ಸ್ಪೈರಿ ಆಗಿದ್ರೆ ಆ ವಸ್ತುವನ್ನ ಆ ದೇಶ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಉಪಯೋಗಿಸೋದಿಲ್ಲ. ಅಂತದ್ರಲ್ಲಿ ಅವರು ಅಡಿಕೆಯನ್ನ ವಿವಿಧ ರೂಪಗಳಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಅಡಿಕೆಯನ್ನ ನಿಷೇಧ ಮಾಡ ಬೆಳೀತಕ್ಕಂಥ ಅತಿ ಹೆಚ್ಚು ಈ ದೇಶದಲ್ಲಿ ಪ್ರಪಂಚದಲ್ಲೇ ಎಂಟು ಪಾಯಿಂಟ್ ಅರವತ್ತೈದು ಲಕ್ಷ ಟನ್ ಅಡಿಕೆ ಉತ್ಪಾದನೆ ಆಗಿದ್ರೆ ನಮ್ಮ ದೇಶದಲ್ಲಿ ಅಡಿಕೆ ಉತ್ಪಾದನೆ ಫಿಫ್ಟಿ ಫೈವ್ ಪರ್ಸೆಂಟ್ ನಾವು ಅಡಿಕೆಯನ್ನು ಉತ್ಪಾದನೆ ಮಾಡ್ತೇವೆ. ಇಂಥ ದೇಶದಲ್ಲಿ ಅಡಿಕೆಯನ್ನ ಇವ್ರು ನಿಷೇಧ ಮಾಡಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ಇದರ ಹಿಂದ್ಗಡೆ ಯಾವ ಲಾಭ ಇದೆ ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಾಗ್ತದೆ.
ಓಕೆ ವಿರೂಪಾಕ್ಷ ಅವರು, ತಮ್ಮ ಜೊತೆಗೆ ಈಗ ಉದಯ್ ಧರ್ಮಸ್ಥಳ ಇವರು ಪತ್ರಕರ್ತರು ಹೌದು, ಸಾಮಾಜಿಕ ಕಾರ್ಯಕರ್ತರು ಕೂಡ ಹೌದು, ಅವರು ತಮ್ಮ ಜೊತೆಗೆ ಮಾತಾಡಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಿದ್ದಾರೆ.
ಹಲೋ
ಉದಯ್ ಅವರೇ,
ವಿರೂಪಾಕ್ಷಪ್ಪನವರೇ, ತಾವು ಇದರಲ್ಲಿ ಸಿಗರೇಟ್ ಲಾಬಿ ಇದೆ ಅಂತ ಹೇಳಿ ಹೇಳಿದ್ದೀರಾ.
ಸರ್, ಹೇಳಿ ಸರ್.
ಸಿಗರೇಟ್ ಲಾಬಿ ಜೊತೆಯಲ್ಲಿ ಬಹುರಾಷ್ಟ್ರೀಯ ಕಂಪನಿಗಳ ಕೈವಾಡಗಳು ಕೂಡ, ಲಾಬಿ ಕೂಡ ಇದರಲ್ಲಿ ಇದ್ದಾವೆ ಅಂತ ಹೇಳುವಂಥದ್ದು ನಮಗೆ ಅನಿಸಿಕೆ ಕಾಣ್ತಾ ಇದ್ದಾವೆ.
ಹೌದು,
ಅಷ್ಟೇ ಅಲ್ಲ, ನಮ್ಮ ಸಾಂಸ್ಕೃತಿಕ ಪರಂಪರೆಯಲ್ಲಿ ನಡೆದುಕೊಂಡು ಬಂದಂತಹ ಆಯುರ್ವೇದದ ಒಂದು ವಿನಾಶದತ್ತ ಇದನ್ನು ಕೊಂಡೊಯ್ಯಬೇಕು ಅಂತ ಹೇಳಿ ಆ ಒಂದು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಉತ್ಪಾದನೆಯಾಗುವಂತಹ ಔಷಧಿಯ ಒಂದು ಮಾರುಕಟ್ಟೆಯ ಲಾಬಿ ಕೂಡ ಇದರ ಹಿಂದುಗಡೆ ಇರುವಂತಹದ್ದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಅದು ಅದು ನೂರಕ್ಕೂ ನೂರು ಸತ್ಯ.
ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಇದರ ಬಗ್ಗೆ ತಾವು ಯಾವ ರೀತಿಯ ನಿಲುವುಗಳೇನು?
ನಿಲುವು.
ಮತ್ತೆ ಇದರ ವಿರುದ್ಧವಾಗಿ ಕೂಡ ನಾವು ಹೋರಾಡಬೇಕಾದಂತಹ ಅನಿವಾರ್ಯತೆ ನಮಗಿದೆ. ಆಮೇಲೆ ಕೇವಲ ರಾಜಕಾರಣಿಗಳು ಮಾತ್ರ ಇದರ ಬಗ್ಗೆ ಚಿಂತನೆ ನಡೆಸಿದ್ರೆ ಸಾಕಾಗೋದಿಲ್ಲ. ಇದನ್ನು ತಳಮಟ್ಟದಿಂದ ನಮ್ಮ ನಮ್ಮ ಸ್ನೇಹಿತರು ಹೇಳಿದ ಹಾಗೇನೆ ತಳಮಟ್ಟದಿಂದ ಇದನ್ನು ಆ ಒಂದು ರೀತಿಯ ಜಾಗೃತಿಯನ್ನು ಉಂಟು ಮಾಡುವಂತ ಕಾರ್ಯಕ್ರಮಗಳು ನಡಿಬೇಕಾಗಿದೆ. ಇದು ದೊಡ್ಡ ರೈತರಿಗೆ ಇದರಿಂದ ಆಗುವ ಅನಾಹುತಗಳಿಂದ ಹೆಚ್ಚಾಗಿ ಚಿಕ್ಕ ಚಿಕ್ಕ ಹಿಡುವಳಿದಾರರು, ಚಿಕ್ಕ ಚಿಕ್ಕ ರೈತರು, ಎರಡು ಎಕರೆ, ಐದು ಎಕರೆ, ಮೂರು ಎಕರೆ ಈ ತರದ ಜಾಗಗಳಲ್ಲಿ ಅಡಿಕೆ ತೋಟಗಳನ್ನು ಮಾಡಿಕೊಂಡಿದ್ದವರಿಗೆ ಆಗುವಂತ ಅನಾಹುತಗಳು ಬಹಳಷ್ಟು ಜಾಸ್ತಿ ಆಗಿದ್ದಾವೆ. ಅದರ ಜೊತೆಯಲ್ಲಿ ಅಡಿಕೆಯ ವಸ್ತುಗಳನ್ನು, ಉತ್ಪಾದನೆಗಳನ್ನು ಮಾರಾಟ ಮಾಡುವಂತಹ ಬೀದಿ ಬದಿಯ ವರ್ತಕರಿಗೂ ಕೂಡ ಇದರಿಂದ ಬಹಳ ದೊಡ್ಡ ಕೋಟ್ಯಾಂತರ ಜನ ಇದರಿಂದಾಗಿ ಬೀದಿಯಲ್ಲಿ ಬೀಳುವಂತಹ ಒಂದು ಸಂದರ್ಭಗಳಿದ್ದಾವೆ ಅಂತ ಹೇಳಿ ನಾನು ಹೇಳ್ತೇನೆ.
ಓಕೆ
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಅಂತಾರಾಷ್ಟ್ರೀಯ ಬಹುರಾಷ್ಟ್ರೀಯ ಕಂಪನಿಗಳು ಹಾಗೂ ಅಲೋಪತಿಕ್ ಔಷಧಿಗಳು, ಅಂದ್ರೆ ನಮ್ಮ ಪರದೇಶೀಯ ಔಷಧಿಗಳು ಇದರ ನಮ್ಮ ಆಯುರ್ವೇದಕವನ್ನು, ಆಯುರ್ವೇದ ಒಂದು ಔಷಧವನ್ನು ನಿರ್ನಾಮ ಮಾಡುವ ದಿಸೆಯಲ್ಲಿ ಒಂದು ಹಾಕಿರುವ ಹುನ್ನಾರ ಅಂತ ನಾವು ಇದನ್ನಾದರೂ ಭಾವಿಸ್ತೇವೆ. ತಮ್ಮ ಅಭಿಪ್ರಾಯ ಹಾಗೂ ತಮ್ಮ ಪ್ರಯತ್ನ ಇದರ ಬಗ್ಗೆ ಯಾವ ರೀತಿಯಲ್ಲಿ ಮುಂದುವರಿತದೆ ಅಂತ ಹೇಳಿ ನಾನು ತಿಳಿಯಬಯಸ್ತೇನೆ.
ಅಂತಾರಾಷ್ಟ್ರೀಯ ಕಂಪನಿಗಳು ಈಗಲ್ಲ, ಈ ತೆಂಗಿನಕಾಯಿ ತೆಂಗಿನಕಾಯಿಯನ್ನ ಒಳ್ಳೆ ಬೆಲೆ ಇತ್ತು.
ತೆಂಗಿನಕಾಯಿ, ಹೌದು, ತೆಂಗಿನಕಾಯಿ ಬಗ್ಗೆನೂ.
ಒಂದು ಕಾಲದಲ್ಲಿ ತೆಂಗಿನ ತೋಟ ಇದ್ರೆ ಅವನಿಗೆ ಹೆಣ್ಣು ಕೊಡಬೇಕು ಅಂತಕ್ಕಂಥ ಒಂದು ಕಾಲ ಇತ್ತು. ಆ ತೆಂಗಿನಕಾಯಿನಲ್ಲಿ ಹಾನಿಕಾರಕ ವಸ್ತು ಇದೆ, ತೆಂಗಿನಕಾಯಿ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಬರ್ತದೆ ಅಂತ ಹೇಳಿ ಅವರ ಆಯಿಲ್ ಅನ್ನ ಮಾರಾಟ ಮಾಡೋದಕ್ಕೋಸ್ಕರ ಅವರು ಸಂಪೂರ್ಣವಾಗಿ ಅದರ ಬಗ್ಗೆ ಆ ಲೇಖನಗಳನ್ನ ಬರೆಸಿ ಜನ ತೆಂಗಿನಕಾಯಿ ತಿಂದಂಗ್ ಮಾಡಿ ಇವತ್ತು ತೆಂಗಿನಕಾಯಿನ ಬೆಲೆ ಸಂಪೂರ್ಣವಾಗಿ ಕುಸಿದಿದೆ. ಅದೇ ರೀತಿನಲ್ಲಿ ಅಂತಾರಾಷ್ಟ್ರೀಯ ಲಾಬಿ ಯಾವ ರೀತಿ ಇದರಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ದೇಶದಲ್ಲಿ ನಮಗೆ ಸ್ವತಂತ್ರ ಬಂದ್ರೂ ಸಹ ನಾವು ವಿದೇಶಿಯವರ ವಿದೇಶಿಯವರ ನೇರವಾದ ಇಲ್ಲದೆ ಹೋದ್ರು ಪರೋಕ್ಷವಾಗಿ ಅವರ ಒಂದು ಮಾತಿಗೆ ಮನ್ನಣೆಯನ್ನ ಕೊಟ್ಟು ಕೆಲಸ ಮಾಡ್ತಾ ಇದೀವಿ ಅನ್ನುವಂತಕ್ಕಂಥ ಭಾವನೆ ಇವತ್ತು ಕೇಂದ್ರ ಸರ್ಕಾರ ಅಡಿಕೆಯನ್ನ ಅಡಿಕೆಯನ್ನ ಬ್ಯಾನ್ ಮಾಡಬೇಕು, ಅಡಿಕೆ ಉತ್ಪಾದನೆಯನ್ನು ನಿಲ್ಲಿಸಬೇಕು ಅಂತ ಹೊರಟಿರೋದ್ರ ಹಿಂದೆ ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ.
ಓಕೆ ಈಗ
ಇವತ್ತು ಸಣ್ಣ ಸಣ್ಣ ಬೆಳೆಗಾರರು ತುಂಬಾ ಕಷ್ಟದಲ್ಲಿದ್ದಾರೆ. ಇವತ್ತು ನಮ್ಮಲ್ಲಿ ಕರ್ನಾಟಕದಲ್ಲಿ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆಯನ್ನ ಬೆಳೀತಾ ಇದ್ದೇವೆ. ಅಲ್ಲ, ದೇಶದಲ್ಲಿ ಕರ್ನಾಟಕದಲ್ಲಿ ಎರಡು ಪಾಯಿಂಟ್ ಹದಿನೈದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆಯನ್ನ ಬೆಳೀತಾ ಇದ್ದಾವೆ. ಇದರಿಂದ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿನ ಅಡಿಕೆಯನ್ನು ಬೆಳೀತಾ ಇದ್ದಾವೆ. ಸುಮಾರು ನಲವತ್ತು ಸಾವಿರ ಕೋಟಿಗಳ ವಹಿವಾಟು ಅಡಿಕೆ ಬೆಳೆಯಿಂದ ನಡೀತಾ ಇದೆ. ಇದಕ್ಕೆ ಇದರ ಇದನ್ನ ಈ ಅಡಿಕೆಯ ಬೆಳೆಗಾರ ಸುಮಾರು ಐದು ಲಕ್ಷ ಕುಟುಂಬಗಳು ಐದು ಲಕ್ಷ ಕುಟುಂಬಗಳು ಸುಮಾರು ಅಡಿಕೆಯನ್ನ ಐದು ಲಕ್ಷ ಕುಟುಂಬಗಳು ಅಡಿಕೆಯನ್ನ ಬೆಳೀತಾ ಇದ್ದಾವೆ. ಇವರೆಲ್ಲ ಅಡಿಕೆಯನ್ನ ತೆಗೆದ್ರೆ ಬೀದಿಗೆ ಬೀಳಬೇಕಾಗ್ತದೆ. ಇದನ್ನೇ ನಂಬ್ಕೊಂಡಿರ್ತಕ್ಕಂಥ ವ್ಯಾಪಾರಸ್ಥ ಇರ್ಬೋದು, ಇದನ್ನೇ ನಂಬ್ಕೊಂಡಿರ್ತಕ್ಕಂಥ ಕೂಲಿ ಕಾರ್ಮಿಕ ಇರ್ಬೋದು, ಇದನ್ನೇ ನಂಬಿಕೊಂಡಿರ್ತಕ್ಕಂಥ ಜನರಿಗೆ ಬಹಳಷ್ಟು ಹಾನಿ ಆಗ್ತದೆ. ಆದ್ರಿಂದ ಯಾವುದೇ ಕಾರಣಕ್ಕೆ ಎಂಥದೇ ಒತ್ತಡ ಬಂದಲೇ ಕಾನೂನು ಭಂಗ ಚಳುವಳಿಯನ್ನು ಮಾಡಿ ಆಗಲಿ ಹೋರಾಟವನ್ನ ಮಾಡಿ ನಾವು ಈ ಅಡಿಕೆಯ ನಿಷೇಧವನ್ನ ಮಾಡೋದಕ್ಕೆ ಬೇಡ. ಯಾಕೆ ಅಂತ ಹೇಳಿದ್ರೆ ಈಗ ಏನು ಗಾಂಜಾವನ್ನ ನಿಷೇಧ ಮಾಡಿದ ರೀತಿಯಲ್ಲಿ ಇವ್ರು ನಿಷೇಧ ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ಸಿಗರೇಟ್ ಅನ್ನ ಯಾಕೆ ನಿಷೇಧ ಮಾಡ್ತಾ ಇಲ್ಲ, ಕುಡ್ತವನ್ನ ಯಾಕೆ ಇವರು ನಿಷೇಧ ಮಾಡ್ತಾ ಇಲ್ಲ? ಮೊದಲು ಸಿಗರೇಟ್ ಅನ್ನು ನಿಷೇಧ ಮಾಡ್ಲಿ, ಕುಡ್ತವನ್ನ ನಿಷೇಧ ಮಾಡ್ಲಿ. ಕುಡ್ತದಿಂದ ಆಗ್ತಕ್ಕಂಥ ಹಾನಿ ಅಡಿಕೆ ತಿನ್ನೋದ್ರಿಂದ ಏನು ಆಗೋದಿಲ್ಲ, ಸಿಗರೇಟ್ ಸೇದೋದ್ರಿಂದ ಆಗ್ತಕ್ಕಂಥ ಹಾನಿ ಅಡಿಕೆ ತಿನ್ನೋದ್ರಿಂದ ಆಗ್ತಾ ಇಲ್ಲ. ಅಡಿಕೆಯನ್ನ ಸುಮಾರು ಇಪ್ಪತ್ತೊಂದು ಅದರಲ್ಲಿ ಔಷಧೀಯ ಗುಣಗಳನ್ನ ಸಂಶೋಧನಾ ಸಂಸ್ಥೆಗಳು ಅದನ್ನ ಗುರುತಿಸಿದವೆ. ದೆಹಲಿಯ ಕ್ಯಾನ್ಸರ್ ಬಯಾಲಜಿ ಸಂಸ್ಥೆ ಕೇಂದ್ರ ಅಡಿಕೆ ತಿನ್ನುವುದರಿಂದ ಕ್ಯಾನ್ಸರ್ ಬರುವುದಿಲ್ಲ ಅಂತ ಹೇಳಿ ಆ ಸಂಸ್ಥೆ ತಿಳಿಸಿದೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಉದ್ದೇಶ ಏನು ಅಂತಕ್ಕಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈಗ ನೋಡಿ, ಅವ್ರು ಎರಡ್ ಸಾವಿರದ ಏಳನೇ ಇಸ್ವಿನಲ್ಲಿ ಹೈಕೋರ್ಟ್ ಆಫ್ ಕರ್ನಾಟಕನೂ ಸಹ ಹೇಳಿದೆ, ವಿಶ್ವ ಆರೋಗ್ಯ ಸಂಸ್ಥೆ ಅಡಿಕೆಯನ್ನು ಇದು ವಿಷಯುಕ್ತ ಆಹಾರ ಅಲ್ಲ ಅಂತ ಹೇಳಿದ್ದಾರೆ.
ಈಗ
ಅದೇ ರೀ ಅದೇ ರೀತಿಯಲ್ಲಿ ಅಂತಾರಾಷ್ಟ್ರೀಯ ವೈಜ್ಞಾನಿಕ ಮತ್ತು ಸಂಶೋಧನಾ ಸಂಸ್ಥೆ ಒಂದು ಪ್ರಕಟಣೆಯನ್ನು ಹೊರಡಿಸಿದೆ. ಇದರ ಪ್ರಕಾರ ಅಡಿಕೆಯಿಂದ ಇಪ್ಪತ್ತೊಂದು ಉಪಯುಕ್ತವುಳ್ಳ ಅಂಶವನ್ನ ಉಪಯೋಗ ಉಪಯೋಗಕ್ಕೆ ಇಪ್ಪತ್ತೊಂದು ಉಪಯುಕ್ತವುಳ್ಳ ಅಂಶಗಳು ಅಡಿಕೆನಲ್ಲಿದ್ದಾವೆ, ಅದನ್ನ ಬಳಸಬಹುದು ಅಂತ ಹೇಳಿ ಅಂತಾರಾಷ್ಟ್ರೀಯ ವೈಜ್ಞಾನಿಕ ಸಂಸ್ಥೆ ಹೇಳಿದೆ. ಅಡಿಕೆಯನ್ನ ಸಂಶೋಧನೆ ಮಾಡಿದಂತ ಯಾರು ಇದರಲ್ಲಿ ಹಾನಿಕಾರಕ ವಸ್ತು ಇದೆ ಅಂತ ಹೇಳಿ ಯಾರು ಹೇಳಿಲ್ಲ. ಅಡಿಕೆನಲ್ಲಿ ಸುಮಾರು ನಾಲ್ಕು ಉತ್ಪನ್ನಗಳಿದ್ದಾವೆ. ಒಂದು ಪಾಲಿಫಿನಾಲ್, ಆಲ್ಕಲೈಡ್, ಕೊಬ್ಬು ಮತ್ತು ಖನಿಜ ವಸ್ತುಗಳು. ಈ ಇಷ್ಟು ಇಷ್ಟು ವಸ್ತುಗಳು ಅಡಿಕೆ ಅಡಿಕೆನಲ್ಲಿ ಇದಾವೆ.
okay
ಅಡಿಕೆಯನ್ನ ನೇರವಾಗಿ ತಿನ್ನೋದ್ರಿಂದ ಅಥವಾ ವೀಳ್ಯದೆಲೆ ಜೊತೆ ವೀಳ್ಯದೆಲೆ ಜೊತೆ ಸುಣ್ಣವನ್ನ ಬೆರೆಸಿ ತಿನ್ನೋದ್ರಿಂದ ಯಾವುದೇ ಹಾನಿಕಾರಕ ಆಗೋದಿಲ್ಲ.
okay okay
ವೀಳ್ಯದೆಲೆನಲ್ಲಿ ಹರಿತ್ತಿದೆ, ಅಡಿಕೆನಲ್ಲಿ ಕಬ್ಬಿಣದ ಅಂಶ ಇದೆ, ಸುಣ್ಣದಲ್ಲಿ ಕ್ಯಾಲ್ಸಿಯಂ ಇದೆ. ಇದನ್ನ ತಿನ್ನೋದ್ರ ಇದು ಈಗ ನಾವು ತಿಂತಾ ಇಲ್ಲ, ಬಹಳ ವರ್ಷಗಳಿಂದ ಪುರಾಣಗಳ ಕಾಲದಿಂದಲೂ ಜನ ವೀಳ್ಯೆಯನ್ನ ತಿಂತ ಬರ್ತಾ ಇದ್ದಾರೆ.
okay
ಹೇಳಿ ಸರ್.
ಓಕೆ ವಿರೂಪಾಕ್ಷಪ್ಪ, ನಾನು ನಿಮ್ಮ ಜೊತೆಗೆ ಮತ್ತಷ್ಟು ಮಾತಾಡ್ತೀನಿ. ಬನ್ನಿಗ ಕೊನೆಯದಾಗಿ ನಮ್ಮ ಅತಿಥಿಗಳು ಮತ್ತೇನು ಹೇಳ್ತಾರೆ ಕಣ್ಣಿಗ ಕಿಶೋರ್ ಅವರೀಗ ಮಾಡಾಳು ವಿರೂಪಾಕ್ಷಪ್ಪ ಅವರು ಕೂಡ ಸಾಕಷ್ಟು ಅಂಶಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ರು. ತಾವು ಕೂಡ ಹೇಳಿದ್ರು ತಮ್ಮ ಆಯುರ್ವೇದಿಕ್ ಫೌಂಡೇಶನ್ ಇಂದ ಈ ಬಗ್ಗೆ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತು ಆರೋಗ್ಯ ಇಲಾಖೆಗೆ ಪತ್ರವನ್ನ ಬರೀತೀವಿ ಅಂತ ಹೇಳಿ. ಸೊ ಮುಂದೆ ತಾವು ತಮ್ಮ ಫೌಂಡೇಶನ್ ಯಾವ ನಿಲುವನ್ನ ಯಾವ
ಬಹಳ ವಿಶೇಷವಾಗಿ ಏನಂದ್ರೆ, ಒಂದು ಟ್ರೆಡಿಷನಲ್ ಬ್ಯಾಕ್ಗ್ರೌಂಡ್ ಅಲ್ಲಿ ನೋಡಬೇಕು, ಎರಡನೇದು ಸೈಂಟಿಫಿಕ್ ಅಪ್ರೋಚ್ ಅಲ್ಲಿ ನೋಡಬೇಕು, ಮೂರನೇದು ಇದಕ್ಕೆ ಏನು ಆಲ್ಟರ್ನೇಟಿವ್ ಕೊಡ್ತೀರಿ. ಇವಾಗ ಈ ಅಡಿಕೆ ತಿನ್ನಬೇಡ ಅಂತ ಹೇಳಿದ್ರೆ ಅಥವಾ ಅಡಿಕೆ ತಪ್ಪು ಅನ್ನೋದಾದ್ರೆ ಯಾವ ನಿರ್ದಿಷ್ಟ ಅಥವಾ ನಿಖರವಾದಂತಹ ಅಂಶಗಳ ಮೇಲೆ ಹೇಳ್ತೀರಿ, ಅದಕ್ಕೆ ಎಷ್ಟು ಸ್ಟ್ಯಾಟಿಸ್ಟಿಕ್ಸ್ ಇದೆ, ಎಲ್ಲಿ ಕ್ಲಿನಿಕಲ್ ರಿಸರ್ಚ್ ಆಗಿದೆ, ಎಷ್ಟು ಜನರ ಮೇಲೆ ಇದರ ಒಂದೊಂದು ವ್ಯಾಪಕತೆ ಇದೆ. ಅಂದ್ರೆ ನಾವು ಹತ್ತು ಜನನೋ ನೂರು ಜನನೋ ಸಾವಿರ ಜನನೋ ಮಾಡಿಬಿಟ್ಟು ಇದೇ ವರ್ಲ್ಡ್ಗೆ ಒಂದು ರೆಕಾರ್ಡು ಅಥವಾ ಇದಕ್ಕೆ ವರ್ಲ್ಡ್ಗೆ ತೋರಿಸ್ತಕ್ಕಂಥ ಒಂದು ದಾಖಲಾತಿ ಅಂತಕ್ಕಂಥ ತಪ್ಪಾಗತ್ತೆ. ಸೊ ಇವಾಗ ನಿಮಗೆ ಒಂದು ಆಹಾರ ವರ್ಜ್ಯವಾದ್ರೆ ಅದು ನನಗೆ ಪಥ್ಯವಾಗ್ಬೋದು, ನಿಮ್ಗೆ ಅಪಥ್ಯವಾಗ್ಬೋದು. ಹಾಗಾಗಿ ಸರ್ವೇ ಸಗಟಾಗಿ ಸಾರಾ ಸಗಟಾಗಿ ಇಷ್ಟು ಶತಮಾನಗಳ ಹಿಂದಿನ ಇತಿಹಾಸ ಇರತಕ್ಕಂಥ ಒಂದು ದ್ರವ್ಯ, ಇದು ನಾನು ಅಡಿಕೆನ ದ್ರವ್ಯ ಅಂತಕ್ಕಂಥ ಬಹಳ ಜವಾಬ್ದಾರಿಯುತವಾದಂತಹ ಪದವನ್ನ ಇಲ್ಲಿ ಬಳಸಲಿಕ್ಕೆ ಉಪಯೋಗ ಮಾಡ್ತೇನೆ. ಅಡಿಕೆ ಅಂತಕ್ಕಂತಹ ದ್ರವ್ಯ ಐದು ಸಾವಿರ ವರ್ಷ ಇದೆ ಅಂದಾಗ ಯಾಕೆ ನಿಮ್ಮದೇ ಸರ್ಕಾರಗಳಿದ್ದ ಇಲ್ಲಿ ಜಾತ್ಯಾತೀತವಾಗಿ, ಪಕ್ಷಾತೀತವಾಗಿ, ವಯಾತೀತವಾಗಿ, ಲಿಂಗಾತೀತವಾಗಿ ಯುದ್ಧ ಮಾಡ್ತಕ್ಕಂಥ ಒಂದು ಫೋರಮ್ಮೇ ಹೊರತು ಇದು ಯಾವುದೋ ಒಂದು ಎರಡು ಪಾರ್ಟಿ ಮಧ್ಯೆ ಆಗ್ತಕ್ಕಂಥ ಯುದ್ಧ ಅಲ್ಲ, ಅಥವಾ ಎರಡು ವೈದ್ಯಕೀಯ ಸಮುದಾಯಗಳ ಮಧ್ಯೆ ಅಥವಾ ಪರ ವಿರೋಧಗಳ ಚರ್ಚೆ ಅಲ್ಲ. When it is something is time tested, ಐದು ಸಾವಿರ ವರ್ಷಗಳ ಇತಿಹಾಸ ನನಗೆ ತಿಳಿದ ಮಟ್ಟಿಗೆ ಅಡಿಕೆಗಿದೆ ಅಂತಕ್ಕಂಥದ್ದು ಸುಮ್ಮನೆ ಇತಿಹಾಸ ಇಲ್ಲ. ಅಥವಾ ಅದು ಪೊಳ್ಳು ಅಥವಾ ಅದು ಸತ್ವರಹಿತವಾದಂತಹ ಒಂದು ದ್ರವ್ಯ ಆಗಿದ್ರೆ ಇಷ್ಟು ಸಾವಿರ ವರ್ಷ ಉಳ್ಕೊಂಡು ಬರ್ತಾನೆ ಇರಲಿಲ್ಲ. ನೆಕ್ಸ್ಟ್ ಬಹಳ ವ್ಯಾಲಿಡ್ ಪಾಯಿಂಟ್ ಅವ್ರು ಹೇಳಿದ್ದು, ಇವತ್ತು ಆಲ್ಕೋಹಾಲ್ಗೆ ನೀವು ನಿರ್ಬಂಧನೆ ಹಾಕ್ಲಿಕ್ಕೆ ಆಗ್ತಿಲ್ಲ, ಸಿಗರೇಟ್ಗೆ ಹಾಕಕ್ಕಾಗ್ತಿಲ್ಲ, ಇನ್ನಿತರ ಜಂಕ್ ಫುಡ್ಸ್ ಎಷ್ಟು ಕಾರ್ಸಿನೋಜೆನಿಕ್ ಇದೆ, ಕಲರ್ಸ್ ಇದೆ ಫುಡ್ಸ್ ಅಲ್ಲಿ, ಆಡೆಡ್ ಪ್ರಿಸರ್ವೇಟಿವ್ಸ್ ಇದೆ, ತುಂಬಾ ಕಾರ್ಸಿನೋಜೆನಿಕ್ಸ್ ನಮಗೆ ಪ್ರಿಸರ್ವೇಟಿವ್ಸ್ ಅಲ್ಲಿ ಇದೆ, ಆಮೇಲೆ ತುಂಬಾ ಈ ಹಿಡನ್ ಕಲರ್ಸ್ ಅಲ್ಲಿ ಇದೆ, ಸ್ಟ್ರೈಟ್ ಕಲರ್ಸ್ ಅಲ್ಲಿ ಇದೆ, ಎಂ ಎಸ್ ಜಿ ಆಗಿರ್ಬೋದು, ಅಜಿನೋಮೋಟೋ ಆಗಿರ್ಬೋದು, ಹೀಗೆ ಅನೇಕ ಆಹಾರ ದ್ರವ್ಯಗಳನ್ನ ಅದ್ರ ಬಗ್ಗೆ ಚಕಾರವೆತ್ತಕ್ಕಂಥದ್ದಿಲ್ಲ.
ಸಿಗರೇಟ್
ಯಾಕಂದ್ರೆ it is looking very aesthetic, ತುಂಬಾ ಪ್ರೆಸೆಂಟಬಲ್ ಆಗಿದೆ ಅಂತಕ್ಕಂಥದ್ದು, ಅದನ್ನ ಒಪ್ತೀವಿ. ಐದು ಸಾವಿರ ವರ್ಷಗಳಿಂದ ಇದೆಯಪ್ಪ ಇದು ಒಳ್ಳೇದು ಅಂದ್ರೆ ಇದಕ್ಕೆ ಸುಪ್ರೀಂ ಕೋರ್ಟ್ ತರ್ಕ, ರೂಲ್ಸ್, ರೆಗ್ಯುಲೇಷನ್ಸ್ ಎಷ್ಟು ಮಟ್ಟಿಗೆ ಸಮರ್ಥನೀಯ ಅಂತಕ್ಕಂಥ ಪ್ರಶ್ನೆ.
ಅಡಿಕೆ ಒಪ್ಲಿಕ್ಕೆ ನಾವು ಮಾಡೋ ವಿಪಕ್ಷ ಅವರು ಕೊನೆಯದಾಗಿ ಶಾರ್ಟಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತಾರೆ ತಾವು?
ಈಗ ನಾವು ಇಲ್ಲಿಯವರೆಗೆ ಸಾಕಷ್ಟು ಚರ್ಚೆಯನ್ನ ಮಾಡಿದೀವಿ. ನಾವು ಹೇಳ್ತಕ್ಕಂಥದ್ದು ಇತಿಹಾಸ ನಮ್ದಿದೆ, ನಮ್ಮ ಹಿರಿಯರು ತಿಂತಿದ್ರು, ಇದನ್ನ ಪೂಜೆಗೆ ಉಪಯೋಗಿಸ್ತೀವಿ, ಸಂಪ್ರದಾಯ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಿದೀವಿ. ಆದ್ರೆ ನಮ್ಮ ಮೇಲೆ ಅಡಿಕೆ ಮೇಲೆ ಲಾಬಿ ಮಾಡ್ತಕ್ಕಂಥವ್ರು ಏನಾರ ಏನಾಗಿದ್ದಾರೆ ಅಂದ್ರೆ ಅವರು ಎಲ್ಲ ರಿಪೋರ್ಟ್ಗಳನ್ನ ಇಟ್ಕೊಂಡು ನಮ್ಮ ವಿರೋಧವಾಗಿ ಏನನ್ನ ಮಾಡ್ಬೇಕಾ ಅದೆಲ್ಲ ಮಾಡ್ತಕ್ಕಂಥ ವ್ಯವಸ್ಥಿತ ಸಂಚು ಮಾಡ್ತಿದ್ದಾರೆ. ಆಗ ನಾವು ಮಾಡ್ತಕ್ಕಂಥದ್ದು ಇವತ್ತು ಕಾನೂನುಬದ್ಧವಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಸರ್ಕಾರನೇ ಅವೆಲ್ಲ ಸಂಶೋಧನೆಯನ್ನ ಮಾಡಿ ಅಡಿಕೆಯಲ್ಲಿ ಯಾವುದೇ ತರದ ಹಾನಿಕರವಾದಂಥ ಪದಾರ್ಥ ಇಲ್ಲ ಅಂತಕ್ಕಂಥದ್ದನ್ನ ಪ್ರೂವ್ ಮಾಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಸರ್ಕಾರ ಮಾಡುತ್ತೆ ಅಂತೇಳಿ ನಾವು ಕೈ ಕಟ್ಕೊಂಡು ಕೂರೋದಕ್ಕಿಂತ ಹೆಚ್ಚಾಗಿ ಅಡಿಕೆ ಬೆಳೆಗಾರರು ಎಲ್ಲರೂ ಸೇರಿ ತಜ್ಞರನ್ನ ನಮ್ಮ ಆ ಸಂಘದೊಳಗೆ ಇಟ್ಕೊಂಡು ನಾವೇನೇನೋ ಸಂಶೋಧನೆಯನ್ನ ಮಾಡಿ ನಾವು ಸಹ ಇಲ್ಲ ಇದರೊಳಗೆ ಯಾವುದೇ ತರದ ಹಾನಿಕರವಾದಂಥ ಹೊಸ ಪದಾರ್ಥ ಇದರಲ್ಲಿ ಇಲ್ಲ, ಅಡಿಕೆ ತಿನ್ನೋದ್ರಿಂದ ಆರೋಗ್ಯಕ್ಕೆ ಯಾವುದೇ ತರದ ತೊಂದರೆ ಆಗಲ್ಲ ಅಂತಕ್ಕಂಥದ್ದನ್ನ ದಾಖಲಾತಿಗಳ ಮೂಲಕ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಒಂದು ಕೆಲಸ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಇದರಲ್ಲಿ ನಾವು ವಿಫಲರಾಗಿದ್ವಿ ಅಂತೇಳಿ ನನಗನ್ಸುತ್ತೆ. ನಾವು ಇಲ್ಲಿವರೆಗೂ ಯಾವುದೇ ತರದ ಸಂಶೋಧನೆಯನ್ನ ಮಾಡ್ಕೊಂಡು ದಾಖಲೆಗಳನ್ನ ಇಟ್ಕೊಂಡು ನೋಡಿ ಇಂಥ ದಾಖಲೆ ನಮ್ಮ ಹತ್ರ ಇದೆ ಅಂತಕ್ಕಂಥದ್ದನ್ನ ತೋರಿಸ್ಲಿಕ್ಕೆ ಆಗದೆ ಇರ್ತಕ್ಕಂಥದ್ದೇ ನಮ್ಮ ಆ ವಿಫಲತೆ ಅಂತ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥದ್ದು, ಅದನ್ನ ಮೀರಿ ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಾವು ಅಡಿಕೆ ಬೆಳೆಗಾರರಿದ್ದೀವಿ, ನಾವು ತಯಾರಾಗಿದ್ದೀವಿ, ರಸ್ತೆಗಿಳಿದ ಹೋರಾಟವನ್ನ ಮಾಡಲಿಕ್ಕೆ ತಯಾರಿದ್ದೀವಿ. ಸರ್ಕಾರದ ಗಮನಕ್ಕೆ ತರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಾವೆಲ್ಲರೂ ಒಟ್ಟಾಗಿ ಸೇರಿ ಮಾಡಬೇಕಾಗುತ್ತೆ. ಸಂಘ ಸಂಸ್ಥೆಗಳಿರ್ಬೋದು, ಅಡಿಕೆ ಬೆಳೆಗಾರರ ಸಂಸ್ಥೆಗಳಿರ್ಬೋದು, ಸೊಸೈಟಿಗಳು ಇರ್ಬೋದು, ಜೊತೆಗೆ ಪಕ್ಷಾತೀತವಾಗಿ ಹೋರಾಟವನ್ನ ಮಾಡ್ತಕ್ಕಂಥದ್ದು. ಇಲ್ಲಿ ಯಾವುದೇ ಕಾರಣಕ್ಕೆ ಆ ರಾಜಕಾರಣ ತರ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಡಿಕೆ ಬೆಳೆಗಾರನ ಹಿತಾಸಕ್ತಿಯನ್ನ ಕಾಪಾಡ್ತಕ್ಕಂಥದ್ದು ಎಲ್ಲರ ಜವಾಬ್ದಾರಿ ಇದೆ. ಈಗ ಏಕೆಂದ್ರೆ ಇವ್ರು ಯಾರಿಗೂ ಸಂಬಂಧ ಇಲ್ಲದೆ ಇರ್ತಕ್ಕಂಥದ್ದು, ಆದ್ರೂ ಸಹ ಇವತ್ತು ಅಡಿಕೆ ಬೆಳೆಗಾರನ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಆ ದಿಕ್ಕಿನಲ್ಲಿ ಕಿಶೋರ್ ಇರ್ಬೋದು, ರಘು ಅವರು ಇರ್ಬೋದು, ಉದಯ್ ಅವರು ಇರ್ಬೋದು, ಅವರೆಲ್ಲರೂ ಇದಕ್ಕೆ ಅಡಿಕೆ ಬೆಳೆಗಾರರ ಪರವಾಗಿ ಇವತ್ತು ಮಾತನಾಡ್ತಕ್ಕಂಥದ್ದು, ಅವರಿಗೆ ತಿಳಿದಿರ್ತಕ್ಕಂಥ, ಅವರು ಯೋಚನೆ ಮಾಡಿರ್ತಕ್ಕಂಥದ್ದು, ನಾನಾ ಕಡೆ ಆ ವಿಷಯಗಳನ್ನ ಸಂಗ್ರಹ ಮಾಡಿ ಇವತ್ತು ಈ ಚರ್ಚೆಯಲ್ಲಿ ಭಾಗವಹಿಸಿ ಅಡಿಕೆ ಬೆಳೆಗಾರರ ಪರವಾಗಿ ಮಾತನಾಡ್ತಿದ್ದಾರೆ. ಅದ್ರ ಜೊತೆಗೆ ಜನಶ್ರೀ ಅವರು ಆ ಬೆಳಿಗ್ಗೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಇವತ್ತು ದಿನ ಪೂರ್ತಿ ಅಡಿಕೆ ಬೆಳೆಗಾರರಿಗೋಸ್ಕರನೇ ಈ ಸಮಯವನ್ನ ಮೀಸಲಾಗಿಟ್ಟು ಆ ಈ ಕಾರ್ಯಕ್ರಮವನ್ನು ನಡೆಸಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಒಂದು ರೀತಿಯ ಚರ್ಚೆ ಆಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರೆ.
ಓಕೆ
ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅಡಿಕೆ ಬೆಳೆಗಾರರ ಪರವಾಗಿ ಮತ್ತು ವರ್ತಕರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ರೆ ಇದರಿಂದ ಅಡಿಕೆ ಬೆಳೆಗಾರರಿಗೂ ಅನುಕೂಲ ಆಗುತ್ತೆ. ಆತಂಕದಲ್ಲಿ ವರ್ತಕರು ಇರ್ತಾರೆ, ಅಡಿಕೆ ಬೆಳೆಗಾರರು ಇರ್ತಾರೆ. ಈ ತರದ ವದಂತಿಗಳು ಬಂದ ತಕ್ಷಣ ಒಂದೇ ದಿವಸದಲ್ಲಿ ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ಆ ಧಾರಣೆಗಳು ಕಡಿಮೆ ಆಗಿರ್ತಕ್ಕಂಥದ್ದಿದೆ.
ಖಂಡಿತ
ಒಂದ್ ಕಡೆ ವರ್ತ ಬೆಳೆಗಾರನು ಸಹ ಇವತ್ತು ಅಡಿಕೆ ನಾನು ಮಾರ್ಲಿಲ್ಲ, ನಾಳೆ ಮಾರಕ್ ಹೋದ್ರೆ ಏನಾಗುತ್ತೆ ಅಂತಕ್ಕಂಥ ರೀತಿಯಲ್ಲಿ ಅವನ ಆತಂಕದಲ್ಲಿ ಇರ್ತಾನೆ. ಈ ಆತಂಕವನ್ನ ದೂರ ಮಾಡ್ಬೇಕಾಗುತ್ತೆ. ದೂರ ಮಾಡ್ಬೇಕಾದ್ರೆ ಈಗಾಗಲೇ ಲೋಕಸಭಾ ಸದಸ್ಯರುಗಳು, ಎಲ್ಲ ರಾಜ್ಯದ ಲೋಕಸಭಾ ಸದಸ್ಯರುಗಳು ಒಟ್ಟಾಗಿ ಸೇರಿ ಪ್ರಯತ್ನ ಮಾಡ್ತೀವಿ ಅಂತಿದ್ದಾರೆ. ಅವ್ರ ಶಕ್ತಿ ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ಏಕೆಂದ್ರೆ ಕೇಂದ್ರ ಸರ್ಕಾರದ ಜೊತೆ ನೇರವಾಗಿ ತಕ್ಷಣ ಹೋಗಿ ಪ್ರಧಾನಮಂತ್ರಿಯನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಆ ಆರೋಗ್ಯ ಮಂತ್ರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯತೆ ಇರುತ್ತೆ, ಕೃಷಿ ಮಂತ್ರಿಗಳನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಇಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನ ಅವರಿಗೆ ತಕ್ಷಣ ಮನದಟ್ಟು ಮಾಡಿ ಅದಕ್ಕೆ ಪರಿಹಾರವನ್ನ ಕಂಡುಹಿಡಿತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ.
ಖಂಡಿತ
ಬೆಳಿಗ್ಗೆಯಿಂದ ನಾವು ಚರ್ಚೆಯಲ್ಲಿ ಭಾಗವಹಿಸಿದಂತ ಸಂದರ್ಭದಲ್ಲಿ ಎಲ್ಲರೂ ಮಾತನಾಡ್ತಕ್ಕಂಥದ್ದು, ಯಾರು ಇದನ್ನು ವಿರೋಧ ಮಾಡಿಲ್ಲ.
ಓಕೆ
ಇಲ್ಲಿಯವರೆಗೆ ಮಾತನಾಡ್ತಕ್ಕಂಥವ್ರು ಎಲ್ಲರೂ ಪರವಾಗಿ ಮಾತಾಡಿದ್ದಾರೆ. ಅಡಿಕೆ ಬಗ್ಗೆ ಯಾರು ಒಂದು ಚಕಾರವನ್ನ ಮಾತಾಡ್ತಾ ಇರತಕ್ಕಂಥದ್ದು ಬಹಳ ಒಳ್ಳೆಯ ಬೆಳವಣಿಗೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತೇನೆ.
ಓಕೆ okay ಓಕೆ ವಡ್ನಾಳ್ ರಾಜಣ್ಣವರು ಮತ್ತು ಕಿಶೋರ್ ಅವರು, ತಾವು ಜನಶ್ರೀ ಸ್ಟುಡಿಯೋಗೆ ಬಂದು ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಕ್ಷಣಗಳಲ್ಲಿ ಮತ್ತಷ್ಟು ಅತಿಥಿಗಳು ನಮ್ಮ ಜೊತೆಗೆ ಜಾಯ್ನ್ ಆಗ್ತಾರೆ, ಅವ್ರ ಜೊತೆಗೂ ಕೂಡ ನಾವು ಚರ್ಚೆ ಮಾಡೋಣ ಒಂದು ಸಣ್ಣ ಬ್ರೇಕ್ ನಂತರ.
Jaipur gems and jewel ತನ್ನ ಹದಿನಾರನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದೆ. ಸರ್ವರಿಗೂ ಧನ್ಯವಾದಗಳು. ಎರಡು ಸಾವಿರ ರೂಪಾಯಿಗೂ ಹೆಚ್ಚಿನ ಮೌಲ್ಯದ ಜೆಮ್ಸ್ ಖರೀದಿಗೆ ಐನೂರ ಐವತ್ತು ರೂಪಾಯಿಯ ಸುಂದರ ಟ್ರಾವೆಲ್ ಬ್ಯಾಗ್ ಅನ್ನು ಉಚಿತವಾಗಿ ಪಡೆಯಿರಿ. ಭೇಟಿ ಕೊಡಿ Jaipur gems and jewel, Jayanagar ನಾಲ್ಕನೇ block, Bengaluru. Phone nine eight four five two nine four two eight two.
ನಮಸ್ಕಾರ.
ನಮಸ್ಕಾರ. ಧನಮೂಲಂ ಇದಂ ಜಗತ್ತು ಅನ್ನುತ್ತಾನೆ. ಇವತ್ತಿನ ಪ್ರಪಂಚದಲ್ಲಿ ಮನುಷ್ಯನು ಬದುಕಬೇಕಾದರೆ ಗಾಳಿ, ನೀರು, ಬೆಂಕಿ, ಆಕಾಶ, ಭೂಮಿಯಂತ ಪಂಚಭೂತಗಳ ಜೊತೆ ಹಣ ಕೂಡ ಅಷ್ಟೇ ಅವಶ್ಯಕ.
ತಾನು ಸೃಷ್ಟಿ ಹಣದ ಸುತ್ತ ಇವತ್ತಿನ ಮನುಷ್ಯನ ಜೀವನ ಆಧಾರವಾಗಿದೆ. ಅದು ನಿಮ್ಮ ಆರೋಗ್ಯವಾಗಿರಬಹುದು, ನಿಮ್ಮ ಕುಟುಂಬದ ಆರೋಗ್ಯವಾಗಿರಬಹುದು.
ನಿಮ್ಮ ಮಕ್ಕಳ ಭವಿಷ್ಯವಾಗಿರಬಹುದು, ಮದುವೆ ಮುಂತಾದವುಗಳು, ಶುಭ ಕಾರ್ಯಗಳು, ವಿನೋದಗಳು.
ಈ ರೀತಿ ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ಯಾವ ಸಂಘಟನೆಯಾಗಲಿ ಹೆಜ್ಜೆ ಮುಂದೆ ಇಡಬೇಕಾದರೂ, ಹೆಜ್ಜೆ ತೆಗೆದು ಹೆಜ್ಜೆ ಹಾಕಬೇಕಾದರೂ ನಮಗೆ ಹಣದ ಅವಶ್ಯಕತೆ ಇದೆ ಅಂತಲೂ
ಒಳ್ಳೆಯ ಮನಸ್ಸಿನಿಂದ ನಾವು ತೋರಿಸಿದ ಸಹಾಯ ಕೂಡ ಇಂದು ರೂಪ ಬದಲಾಗಿಸುತ್ತದೆ.
ಮಾತಿನ ಸಹಾಯ ಕೂಡ ಬಹಳ ಬೆಲೆಯುಳ್ಳದೆ, ಇಲ್ಲವೆನ್ನುತ್ತಿಲ್ಲ. ಆದರೆ ಅದು ಒರಸಿನ ಮಾತಿನ ಸಹಾಯವೆನಿಸುತ್ತದೆ ಮಾತ್ರ. ಆದರೆ ಅವಸರವನ್ನು ತೀರಿಸುವ ಒಳ್ಳೆಯ ಸಹಾಯವಾಗಲಾರದು.
ಇದರಿಂದ ನಮಗೆ ಇವತ್ತಿನ ಮನುಷ್ಯನ ಜೀವನದಲ್ಲಿ ಹಣಕ್ಕೆ ಇರುವ ಪ್ರಾಧಾನ್ಯತೆ ಅರ್ಥವಾಗುತ್ತದೆ.
ಮತ್ತೆ ಇಷ್ಟು ಪ್ರಾಧಾನ್ಯತೆ ಇರುವ ಹಣ ಎಷ್ಟು ಜನರ ಬಳಿ ಅವರ ಅವಸರಕ್ಕೆ ಬರುವಷ್ಟಿದೆ? ಎಷ್ಟು ಮಂದಿ ಜನ ತಮ್ಮ ಶ್ರಮಕ್ಕೆ ತಕ್ಕಂತೆ ಫಲವನ್ನು ಸಂತೃಪ್ತಿ ಹೊಂದುವ ವಿಧವಾಗಿ ಸಂಪಾದಿಸುತ್ತಿದ್ದಾರೆ? ನಿಜವಾಗಿ ಈ ಪ್ರಶ್ನೆಗೆ ಉತ್ತರ ಹೇಳುವುದು ನಮ್ಮ ಆರ್ಥಿಕ ರಂಗವನ್ನು ನಿರ್ವಹಿಸಿದಷ್ಟು ಕಷ್ಟ.
ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಆರ್ಥಿಕವಾಗಿ ಉಜ್ವಲಗೊಳಿಸಬೇಕೆಂದು, ಸುಖ ಸಂತೋಷದಿಂದ ಜೀವಿಸಬೇಕೆಂದು ಆಶಿಸುತ್ತಾನೆ. ಅದಕ್ಕಾಗಿ ಹಗಲು ರಾತ್ರಿ ದುಡಿಯುತ್ತಾನೆ.
ಅಷ್ಟೇ ಅಲ್ಲ, ಸಂಪಾದನೆ ವಿಷಯದಲ್ಲಿ ಎಷ್ಟೋ ಸಾರಿ ಸೋತು ಹೋದರೂ ಮತ್ತೆ ಮತ್ತೆ ಅದಕ್ಕಾಗಿ ಪ್ರಯತ್ನಿಸುತ್ತಾ ಇರುತ್ತಾರೆ. ಆದರೆ ಆ ಪ್ರಯತ್ನದ ಯಾವ ರೀತಿ ಇರಬೇಕೆಂದರೆ ಗಾಳಿ ಬೀಸೋ ದಿಕ್ಕಿಗೆ ಹಡಗು ಪ್ರಯಾಣಿಸುವಂತೆ ಇರಬೇಕು.
ಈ ಮಾತಿನ ಅರ್ಥ ಪೂರ್ತಿಯಾಗಿ ಅರ್ಥವಾಗಿಲ್ಲ. ದಯಮಾಡಿ ಇನ್ನಷ್ಟು ವಿವರವಾಗಿ ತಿಳಿಸಿ.
ಸರಿ, ಗಾಳಿ ಯಾವ ಕಡೆ ನೀರಿನ ಪ್ರವಾಹ ಕಡೆಗೆ ಇದೆಯೋ ಅದಕ್ಕೆ ಎದುರು ಹೋಗದೆ ಚಲನೆ ಕಡೆಗೆ ನಾವು ಹಡಗಿನಲ್ಲಿ ಪ್ರಯಾಣಿಸಿದರೆ ನಾವು ಕಡಿಮೆ ಶಕ್ತಿ ಬಳಸಿ ಹೆಚ್ಚಿನ ದೂರ ಪ್ರಯಾಣ ಮಾಡಲಾಗುತ್ತದೆ. ಹಾಗೆ ಧನವನ್ನು ಸಂಪಾದಿಸಲು ನಮ್ಮ ಶಕ್ತಿ ಸಾಮರ್ಥ್ಯಗಳ ಜೊತೆಗೆ ಭಗವದ್ ಅನುಗ್ರಹ ಕೂಡ ಬಹಳ ಅವಸರ. ಧನಕ್ಕೆ ಆದಿದೇವತೆಯಾದ ಧನಲಕ್ಷ್ಮಿ ಅನುಗ್ರಹ ಕೂಡ ಜೊತೆಗೆ ತೆಗೆದುಕೊಂಡರೆ ನಾವು ಆಶಿಸುವುದಕ್ಕಿಂತ ಹೆಚ್ಚಿನ ಸಂಪಾದನೆಯನ್ನು ಸಂಪಾದಿಸಬಹುದು.
ಹೌದು, ಈ ವಿಷಯದಲ್ಲಿ ಯುಗಗಳಿಂದ ನಮ್ಮ ಮಹರ್ಷಿಗಳು ಅಧ್ಯಯನ ಮಾಡಿ ಧನಲಕ್ಷ್ಮಿಯನ್ನ ಪ್ರಸನ್ನಗೊಳಿಸಲು ಅಥರ್ವವೇದವನ್ನ ರಚಿಸಿದ್ದಾರೆ.
ಆ ಅಥರ್ವವೇದದಲ್ಲಿ ಸಾರಾಂಶವನ್ನ ಗ್ರಹಿಸಿ ಮುಂದಿನ ಋಷಿಗಳು ಧನಲಕ್ಷ್ಮಿ ಯಂತ್ರವನ್ನ ತಯಾರಿಸಿದ್ದಾರೆ. ಪ್ರಪಂಚದಲ್ಲಿ ಯಾರು ತಾಯಿ ಆ ಧನಲಕ್ಷ್ಮಿ ಕೃಪೆಗೆ ದೂರವಾಗಬಾರದೆಂದು ಆ ಮಹಾ ಋಷಿಗಳ ಲಕ್ಷ್ಯವಾಗಿತ್ತು.
ಮಹಾಧನಲಕ್ಷ್ಮಿ ಯಂತ್ರದಿಂದ ನಿಮ್ಮ ಮನೆಯಲ್ಲಿ ಧನಪ್ರಾಪ್ತಿಗಾಗಿ ಎಲ್ಲಾ ಮಾರ್ಗಗಳು ತೆಗೆದುಕೊಳ್ಳುತ್ತವೆ. ಲಕ್ಷ್ಮೀ ಅಮ್ಮನವರು ಸ್ವತಃ ತಾವೇ ನಿಮ್ಮ ಮನೆಯಲ್ಲಿ ಧನವನ್ನು ಆಕರ್ಷಿಸುತ್ತಾಳೆ. ನಮಗೆ ಗುಪ್ತಧನವಲ್ಲದೆ ಬರಬೇಕಾದ ಹಣ ಕೂಡ ನಿಮ್ಮ ಕೈಗೆ ಬಂದು ಸೇರುತ್ತದೆ. ಆ ಲಕ್ಷ್ಯ ನೆರವೇರಿಸುವುದೇ ತಮ್ಮ ಲಕ್ಷ್ಯವನ್ನು ಮಾಡಿಕೊಂಡು ಪ್ರಪಂಚದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಧನಲಾಭ ಉಂಟು ಮಾಡಲು ಅನ್ಯ ಋಷಿಗಳು ತಪೋಫಲವನ್ನು ಧನಲಕ್ಷ್ಮಿ ಯಂತ್ರ ರೂಪದಲ್ಲಿ ತಂದಿರುವುದೇ ದಿವ್ಯ ಋಷಿ ಸಂಸ್ಥಾನದವರು. ಈ ಧನಲಕ್ಷ್ಮಿ ಯಂತ್ರವನ್ನು ಅತ್ಯಂತ ನಿಯಮನಿಷ್ಠೆಯಿಂದ ಬೀಜಾಕ್ಷರ ಪ್ರಾಣ ಪ್ರತಿಷ್ಠೆಯಿಂದ ನಾವೆಲ್ಲರೂ ನಮ್ಮದಾಗಿಸಿಕೊಳ್ಳುವಷ್ಟು ಕಡಿಮೆ ಬೆಲೆಗೆ ನಮಗೆ ಕೊಡುತ್ತಿದ್ದಾರೆ ದಿವ್ಯ ಋಷಿ ಸಂಸ್ಥಾನದವರು.
ಧನಲಕ್ಷ್ಮಿ ಪ್ರತಿನಿತ್ಯ ತನ್ನ ಅನುಗ್ರಹವನ್ನ ನಮ್ಮ ಮೇಲೆ ಸುರಿಸಬೇಕೆಂತ ನಾವು ಮನಃಪೂರ್ವಕವಾಗಿ ಕೋರಿಕೊಳ್ಳುತ್ತೇವೆ.
ನಮ್ಮ ಧನಲಕ್ಷ್ಮಿ ಯಂತ್ರವನ್ನು ತಮ್ಮದಾಗಿ ಮಾಡಿಸಿಕೊಂಡಂತ ಧನಲಕ್ಷ್ಮಿ ಪುತ್ರರಿಗೆ ಅಭಿನಂದನೆಗಳು ಹೇಳುತ್ತಾ ಅವರ ಅವಿಷ್ಟಗಳು ನಂಬಿಕೆಗಳು ಉಳಿಸಿದಂತಹ ಆ ಮಾತೆ ಧನಲಕ್ಷ್ಮಿಗೆ ತಲೆಬಾಗಿನ ಪಾದಾಭಿನಂದನೆಗಳು ಮಾಡುತ್ತಿದ್ದೇವೆ. ಮಹಾ ಧನಲಕ್ಷ್ಮಿ ಅಮ್ಮನವರು ಸ್ವತಃ ತಾವೇ ಸುವರ್ಣಮಯ. ಅದಕ್ಕಾಗಿ ನಿಮ್ಮ ಬಂಗಾರ ಹಾಗೂ ಬೆಳ್ಳಿ ಆಭರಣಗಳ ಕೋರಿಕೆ ಕೊಡ್ತಿರ್ತಾಳೆ. ಎಲ್ಲ ರಕವಾದ ಸಂಪತ್ತುಗಳು, ಅಂಗಡಿಗಳು, ಮನೆಗಳು, ಮನೆಗಳ ಸ್ಥಳಗಳು ನಿಮಗೆ ಲಾಭವಾಗುತ್ತದೆ.
ನನ್ನ ಹೆಸರು ಅನುಪಮ. ನಮ್ಮವರಿಗೆ ಆಕ್ಸಿಡೆಂಟ್ ಆದ್ದರಿಂದ ಉದ್ಯೋಗ ಹೊರಟೋಯ್ತು. ನನ್ನ ಇಬ್ರು ಮಕ್ಕಳು. ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನ ಕೊಡಿಸಬೇಕು. ನಮ್ಮವರಿಗೆ ಮತ್ತು ಅತ್ತೆಯವರಿಗೆ ಔಷಧಗಳು, ವೈದ್ಯ ಸೇವೆಗಳು. ನಿಧಾನವಾಗಿ ಹುಚ್ಚು ಹಿಡಿಯುತ್ತೆ ಅಂತ ಅನಿಸಿತ್ತು. ಆಗ ನಮ್ಮವರ ಹತ್ತಿರ ಬಟ್ಟೆಗಳ ವ್ಯಾಪಾರ ಶುರು ಮಾಡೋದ್ರಿಂದ ಹೇಳಿದ್ದೆ. ಅವರು ನನ್ನನ್ನ ವ್ಯಂಗ್ಯ ಮಾಡಿದರು, ನನ್ನಿಂದ ಆಗೋದಿಲ್ಲವೆಂದು. ನಾನು ಏನಾದರೂ ಮಾಡುತ್ತೇನೆ ಎಂದ್ರು. ನನ್ನನ್ನು ಮನೆಯಲ್ಲೇ ಇರು ಎಂದು ಎಚ್ಚರಿಸಿದರು. ಪಟ್ಟು ಬಿಡದೆ ನನ್ನ ಒಡವೆಗಳು, ಕಾರು ಮಾರಿ ಈ ಕ್ಲಾತ್ ಸೆಂಟರ್ ಅನ್ನ ಪ್ರಾರಂಭಿಸಿದೆ. ಎಲ್ಲರೂ ಅಂದುಕೊಳ್ಳುವಂತೆ ಅದು ಸರಿಯಾಗಿ ನಡೆಯಲೇ ಇಲ್ಲ. ನಷ್ಟ ಬರಲು ಶುರುವಾಯಿತು. ಮನೆಯಲ್ಲಿ ಮತ್ತು ಹೊರಗೂ ವ್ಯಂಗ್ಯ ನುಡಿ ಕೇಳಲಾಗದೆ ತಟ್ಟಿಕೊಳ್ಳಲಾಗಲಿಲ್ಲ. ನನ್ನ ಪರಿಸ್ಥಿತಿ ಅಯೋಮಯವಾಯಿತು. ಆ ಸಮಯದಲ್ಲಿ ಟಿವಿಯಲ್ಲಿ ಧನಲಕ್ಷ್ಮಿ ಯಂತ್ರದ ಪ್ರಕಟಣೆಯನ್ನ ನೋಡಿದೆ. ಎರಡೇ ನಿಮಿಷ ಆಲೋಚನೆ ಮಾಡದೆ ಬೇಗನೆ ಯಂತ್ರಕ್ಕೆ ಆರ್ಡರ್ ಮಾಡಿದೆ. ನಮ್ಮವರ ಮೇಲೆ ಭಾರ ಹಾಕಿ ನಂಬಿಕೆಯಿಂದ ವ್ಯಾಪಾರ ಶುರು ಮಾಡಿದೆ. ಮೂರು ತಿಂಗಳಲ್ಲೇ ನನ್ನ ಸಾಲವು ತೀರಿತು. ಮಾರಿದ ನನ್ನ ಒಡವೆಗಳನ್ನ ಮತ್ತೆ ಸಂಪಾದಿಸಿದೆ. ನಮ್ಮನೆಯವರು ಮತ್ತು ಹೊರಗಿನವರು ಆಶ್ಚರ್ಯಪಟ್ಟರು. ಮನೆ, ಕಾರು ಕೊಂಡುಕೊಂಡೆ.
ನಿಮಗೆ ಅಕಸ್ಮಾತ್ ಆಗಿ ಧನಪ್ರಾಪ್ತಿಯಾಗುವ ಯೋಗ ಉಂಟಾಗುತ್ತದೆ. ಏಕೆಂದರೆ ಮಹಾಲಕ್ಷ್ಮೀ ಧನಯಂತ್ರ ನಿಮ್ಮ ಜಾತಕದಲ್ಲಿ ಉಂಟಾಗುವ ಧನಲಕ್ಷ್ಮೀ ಯೋಗದಿಂದ ಫಲಗಳನ್ನು ಕೊಡುತ್ತದೆ.
ನಿಜವಾಗಿ ಹೇಳಬೇಕಾದ್ರೆ ಹಣವಿರದಿದ್ದರೆ ಎಷ್ಟು ಮಂದಿ ತಮ್ಮ ಸಂತೋಷಕ್ಕಾಗಿ, ಅವಸರಕ್ಕಾಗಿ ದೂರವಾಗುತ್ತಾರೆ. ಏಕೆಂದರೆ ನಮ್ಮ ಜೀವನ ಹಣದ ಜೊತೆ ಹೊಂದಿದೆ.
ಧನವಿಲ್ಲದಿದ್ದರೆ ಏನೂ ಇಲ್ಲವೆಂದಂತೆ.
ಇವತ್ತು ಇಷ್ಟು ಒಳ್ಳೆ ಸ್ಥಾನದಲ್ಲಿದ್ದ ನಾನು ಎರಡು ವರ್ಷದ ಹಿಂದಿನವರೆಗೂ ಕೆಲಸದವರು ಕೂಡ ಸಂಬಳ ಕೊಡದಂತಹ ಕೆಲಸವಿಲ್ಲದೆ ಸರ್ವಿಸ್ ಸೆಂಟರ್ಗೆ ಯಜಮಾನನಾಗಿದ್ದೆ. ಹುಡುಗರಿಗೆ ವಿದ್ಯೆ ಕೊಡಿಸುವುದಕ್ಕೂ ಆಗದೆ, ಹೆಣ್ಣು ಮಕ್ಕಳಿಗೂ ಮದುವೆ ಕೂಡ ಮಾಡಲಾರದೆ ಎಷ್ಟೋ ತೊಂದರೆಗಳು, ಎಷ್ಟೋ ಅವಮಾನಗಳು ಕೂಡ ಎದುರಿಸಬೇಕಾಯಿತು. ಆ ಸಮಯದಲ್ಲಿ ನನ್ನ ಮಿತ್ರನೊಬ್ಬನು ಈ ಧನಲಕ್ಷ್ಮಿ ಬಗ್ಗೆ ಹೇಳಿದ. ಎಷ್ಟೋ ತೊಂದರೆಗಳಿದ್ದರೂ ಧನಲಕ್ಷ್ಮಿ ಯಂತ್ರವನ್ನು ತರಿಸಿಕೊಳ್ಳುವಂತೆ ಹೇಳಿದ. ನಿಜವಾಗಿ ಹೇಳಬೇಕೆಂದರೆ ನನಗೆ ನಂಬಿಕೆ ಇಲ್ಲದಿದ್ದರೂ ಅವನ ಬಲವಂತಕ್ಕಾಗಿ ದಿವ್ಯಋಷಿ ಸಂಸ್ಥಾನದವರ ಲಕ್ಷ್ಮೀ ಯಂತ್ರವನ್ನು ತರಿಸಿದೆ. ವಿಚಿತ್ರವಾಗಿ ಆ ಯಂತ್ರ ತೆಗೆದುಕೊಂಡ ದಿನವೇ ಒಂದು ಪ್ರಬುದ್ಧ ಯಜಮಾನ ಸಂಸ್ಥೆಯಿಂದ ಎಪ್ಪತ್ತು ಕಾರು ಮೇಂಟೈನ್ ಮಾಡುವ ಜವಾಬ್ದಾರಿಯನ್ನು ನಮ್ಮ ವರ್ಕ್ಶಾಪ್ಗೆ ಕೊಟ್ಟಿದ್ದಾರೆ. ಮಹಾಲಕ್ಷ್ಮಿ ಅಮ್ಮನವರ ಪ್ರತಿರೂಪವಾದ ಈ ಧನಲಕ್ಷ್ಮಿ ಯಂತ್ರದ ಪೆಟ್ಟಿಗೆಯಲ್ಲಿ ನಮಗೆ ಒಟ್ಟಿಗೆ ಐದು ವಸ್ತುಗಳು ಸಿಕ್ಕುತ್ತವೆ. ಮಹಾಲಕ್ಷ್ಮಿ ಅಮ್ಮನವರ ಮಹಾಲಕ್ಷ್ಮಿ ಧನಯಂತ್ರದಲ್ಲಿ ಐದು ವಸ್ತುಗಳು ಇವೆ. ಒಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರ ಹೊಳಪಿನ ಮಹಾಧನಲಕ್ಷ್ಮಿ ಪೆಂಡೆಂಟ್. ಇದರಲ್ಲಿ ಸ್ವತಃವೇ ಧನಲಕ್ಷ್ಮಿ ಅಮ್ಮನವರು ಇದ್ದಾರೆ. ಇದರ ಎರಡನೇ ಕಡೆ ಧನಲಕ್ಷ್ಮಿ ಪ್ರಾಪ್ತಿ ಯಂತ್ರ ಇದೆ. ಯಾರ ಕೊರಳಲ್ಲಿಯೇ ಆಗಲಿ ಶ್ರೀ ಸಿದ್ಧಿ ಲಕ್ಷ್ಮಿ ಯಂತ್ರ ಇರುತ್ತದೆಯೋ ಅವರ ಹತ್ತಿರ ಧನ ನಡೆದುಕೊಂಡು ಬರುತ್ತದೆ. ಒಂದು ಲಕ್ಷ್ಮೀ ಸಿದ್ಧಿ ಪ್ರತಿಮೆ ಸೌಭಾಗ್ಯವನ್ನು ಐಶ್ವರ್ಯವನ್ನು ತರುತ್ತದೆ. ಇದನ್ನು ಮನೆಯಲ್ಲಿ, ಅಂಗಡಿಯಲ್ಲಿ, ಫ್ಯಾಕ್ಟರಿಯಲ್ಲಿ, ಪೂಜಾ ಮನೆಯಲ್ಲಿ ಇಡಿ. ನಿಮ್ಮ ಸೌಭಾಗ್ಯ ಎಷ್ಟರ ಮಟ್ಟಿಗೆ ವಿಸ್ತಾರಗೊಳ್ಳುತ್ತದೆ ಅಂದರೆ ಪ್ರಪಂಚದಲ್ಲಿ ಎಲ್ಲಾ ಸುಖಗಳು ನಿಮಗೆ ಪ್ರಾಪ್ತಿಯಾಗುತ್ತದೆ. ಒಂದು ಮೇರು ಯಂತ್ರ ಆಮೆಯ ಆಕಾರದಲ್ಲಿ ಇರುತ್ತದೆ. ಮೇರು ಯಂತ್ರವು ನಿಮ್ಮ ಸಂಪತ್ತಿನಲ್ಲಿ ರಾತ್ರಿ ಹಗಲು ವೃದ್ಧಿಯನ್ನು ಮಾಡುತ್ತದೆ. ಒಂದು ಶ್ರೀ ಯಂತ್ರ, ಇದನ್ನು ಕೆಲಸ ಮಾಡುವ ಸ್ಥಳದಲ್ಲಿ, ಫ್ಯಾಕ್ಟರಿಯಲ್ಲಿ ಸ್ಥಾಪನೆ ಮಾಡುವುದರಿಂದ ಇದು ಧನವನ್ನು ಎಷ್ಟರ ಮಟ್ಟಿಗೆ ತರುತ್ತೆ ಅಂದರೆ ಮೇಘಗಳು ಮಳೆಯನ್ನು ತರುವಂತೆ. ಲಕ್ಷ್ಮೀಚರಣ ಪಾದುಕೆಗಳು. ಲಕ್ಷ್ಮೀಚರಣ ಪಾದುಕೆ ಎಂದರೆ ಅಲ್ಲಿಗೆ ಗುಪ್ತಧನ ತನ್ನಷ್ಟಕ್ಕೆ ತಾನೇ ಬರುತ್ತದೆ. ಮತ್ತೆ ನಿಮಗೆ ತಿಳಿಯದ ದಾರಿಯಿಂದ ಧನಪ್ರಾಪ್ತಿಯಾಗುತ್ತದೆ. ನಮ್ಮ ಧನಲಕ್ಷ್ಮಿ ಯಂತ್ರ ನಿಮ್ಮ ಜೀವನದ ಬಡತನವೆಂಬ ಪದವನ್ನು ಶಾಶ್ವತವಾಗಿ ದೂರ ಮಾಡುತ್ತದೆ. ಮುಖ್ಯವಾಗಿ ಸಂಪಾದಿಸಬೇಕೆಂಬ ಬಯಕೆ, ಕಸಿ, ಸಂಕಲ್ಪಗಳು ನಿಮ್ಮಲ್ಲಿ ತುಂಬ.